ಇನ್ನು ನೋಡ್ಬೋದು ನೀವು ಅಲ್ಲಿ ವಿಷ್ಣು ಮಲಗಿರೋದನ್ನ. ಫುಲ್ ಶಿಲೆಗಳು ಪೂರಾ ಮೇಲ್ಗಡೆದೆಲ್ಲ ಮುರಿದೋಗಿದೆ, ಛಿದ್ರ ಛಿದ್ರ ಆಗಿದೆ. ಸೊ ಕಲ್ಲಿನ ರಥವನ್ನು ನೋಡಿ ಈಗ ನಾನು ವಿಜಯಪುರ ಜಿಲ್ಲೆಯ ಹೊಸಪೇಟೆಯ ವಿರೂಪಾಕ್ಷ ಟೆಂಪಲ್ಗೆ ಬಂದ್ವಿ. ಇದೇ ವಿರೂಪಾಕ್ಷ ಟೆಂಪಲ್. ಈಗ ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಹೋಗಿ ಮತ್ತೆ ಸಿಗ್ತೀನಿ. ಚಪ್ಪಲಿ ಇಡ್ಬೇಕು ಮಗ, ದುಡ್ಡದೆ ಅದು ಈಗ ಕೊಡೋದಲ್ಲ, ಬಿಡ್ಸ್ಕೋಬೇಕಂತ ಚಪ್ಪಲಿ.
ಎರಡು ರೂಪಾಯಿ ಕೊಡ್ಬೇಕು. ಬಿಡ್ಸ್ಕೋಬೇಕಂದ್ರೆ ಚಿನ್ನ ಚೈನ್ ಇಟ್ಟು
ಚಪ್ಪಲಿ ಇಡು ತಕೋಬೇಕಾದ್ರೆ ಕೊಟ್ಟಾಯ್ತು ಬಿಡ. ನಮ್ಗಲ್ಲಿ ನೋಡ್ತಾ ಇರ್ಬೋದು, ಇಡೀ ಶಿಖರದ ಈ ಏನ್ ಗೋಪುರ ಮಾಡಿದಾರಲ್ಲ, ಆ ಗೋಪುರನ ವೇಟ್ ತಡೀಲಿಕ್ಕೋಸ್ಕರ ಇದನ್ನ ಬ್ರಿಟಿಷರು ಈ ಕಬ್ಬಿಣದ ಏನ್ ಕಾಣಿಸ್ತಾ ಇದೆಯಲ್ಲ ಅದನ್ನ ಎಕ್ಸ್ಟ್ರಾ ಮಾಡಿದ್ದು. ಇದು ಇರ್ಲಿಲ್ಲ, ಇದನ್ನ ಆ ವೇಟ್ ತಡಿಲಿಕ್ಕೋಸ್ಕರ ಹಾಕಿದ್ದು ಇದನ್ನ. ಇಲ್ಲಿ ಸಹ ಎರಡು ದರ್ಶನದ ವ್ಯವಸ್ಥೆ ಇದೆ, ಒಂದು ವಿ ಐ ಪಿ ದರ್ಶನ, ಒಂದು ನಾರ್ಮಲ್ ದರ್ಶನ. ಇದು ವಿ ಐ ಪಿ ದರ್ಶನಕ್ಕೆ ಹೋಗ್ತಾವೆ. ನೋಡಿ ನೋಡೋಣ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಶಿಲ್ಪಗಳು ಡ್ಯಾಮೇಜ್ ಆಗಿದೆಯೋ ಅಲ್ಲಿ ಅವರು ಸಿಮೆಂಟ್ ಇಂದ ಸರಿ ಮಾಡಿದ್ದಾರೆ, ಅಂದ್ರೆ ಮಾಡಿಫಿಕೇಶನ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಸಿರ್ಬೋದು, ಇದೆಲ್ಲ ಇವೆಲ್ಲ ಶಿಲ್ಪಗಳು ಇವೆಲ್ಲ ಡ್ಯಾಮೇಜ್ ಆಗಿರೋದು ಕೆಲವೊಂದು ಸರಿ ಮಾಡಿಲ್ಲ. ನೋಡ್ತಾ ಇರ್ಬೋದು ಇದನ್ನ, ಇದು ಹೆಂಗಿತ್ತು ಕಲ್ಲು, ಇವಾಗ ಅದನ್ನ ಸಿಮೆಂಟ್ ಇಂದ ಮಾಡಿಫಿಕೇಶನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಹಾಗೆ ಇಲ್ಲಿ ದಶಾವತಾರ, ವಿಷ್ಣುವಿನ ದಶಾವತಾರ ನಿಮ್ಗೆ ಕಾಣಿಸ್ತಾ ಇದೆ. ಅಲ್ಲಿದೆ ದಶಾವತಾರ. ವಿಶೇಷ ಅಂದ್ರೆ ನಾವು ಈ ದೇವಸ್ಥಾನದಲ್ಲಿ ಅಥವಾ ಇಡೀ ಹಂಪಿ ತಿರುಗಾಡುವಾಗ ನಿಮ್ಗೆ ಇಲ್ಲಿ ನಾವೆಲ್ಲ ಚಿತ್ರಗಳು ಹಾಕಿರ್ತೇವೆ, ಇಲ್ಲಿ ಚಪ್ಪಲಿ ಬಿಡ್ಬೇಕು ಅಥವಾ ಇಲ್ಲಿ ಆ, ಏನಾದ್ರು ವಿಶೇಷ ಸೂಚನೆಗಳಂತ ಬೋರ್ಡ್ ಇರುತ್ತೆ. ಅದೇ ತರ ಆಗಿನ ಕಾಲದಲ್ಲೂ ಇಲ್ಲಿ ಅಲ್ಲಲ್ಲಿ ದೇವಸ್ಥಾನದಲ್ಲಿ ಆ ಸಾಷ್ಟಾಂಗ ನಮಸ್ಕಾರ ಹಾಕುವಂತಹ ಎಲ್ಲಾ ಕಡೆ ಕೆಲವೊಂದು ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ. ಹಲವಾರು ಕಡೆ ನಾವು ಇದನ್ನ ನೋಡ್ಬೋದು. ಇಲ್ಲೊಂದು ಗುಳಗುಂತಿ ಮಾಧವ ಸ್ವಾಮಿ ಅಂತ ದೇವಸ್ಥಾನ ಇದೆ. ಸೊ ಅದಕ್ಕೆ ಒಳಗೆ ಹೋಗೋಣ ಬನ್ನಿ. ಆ, ದೇವಸ್ಥಾನದ ಬ- ಬಲಭಾಗದಲ್ಲಿ ಆ, ಕೆಳಗಡೆ ಹೋಗ್ಬೇಕು. ನೋಡ್ತಾ ಇದೆಯಲ್ಲ, ಅಂಡರ್ಗ್ರೌಂಡ್ ಅಲ್ಲಿ ಹೋಗ್ಬೇಕು.
ನೋಡಿ, ಗುಹೆಂತರದಲ್ಲಿರುವಂತಹ ದೇವಸ್ಥಾನ ಇದು, ಕಾಣಿಸ್ತಾ ಇದೆ ನಿಮ್ಗೆ. ಸೊ ಗುಲಗುಂಜಿ ಮಾಧವ ಸ್ವಾಮಿ ಅಂತ ಈ ದೇವಸ್ಥಾನದ ಹೆಸರು ಕಾಣಿಸ್ತಾ ಇರ್ಬೋದು ಇಲ್ಲಿ. ನಮ್ಮ ಮಗ ನಂದಿಯಲ್ಲಿ ಏನೋ ಹೇಳ್ಕಂತಾನೆ. ಅಂಡರ್ಗ್ರೌಂಡ್ ಅಲ್ಲಿ ಇದೆ. ತುಂಬಾ ಸೆಕೆ ಇದೆ, ತುಂಬಾ ಸೆಕೆ ಇದೆ. ದೇವಸ್ಥಾನದಲ್ಲಿ ಇಷ್ಟು ನೋಡಾದ್ಮೇಲೆ ಇಲ್ಲಿ ಅನ್ನದಾಸೋಹನೂ ಇದೆ. ಅದು ಬಹಳ ಪ್ರಾಚೀನವಾಗಿ ನೋಡಿ ನೋಡ್ತಾ ಇದೆಯಾ ಅಲ್ಲಿದೆ. ಸೊ ಅಲ್ಲಿ ನಾವೀಗ ಅನ್ನದಾಸೋಹಕ್ಕೆ ಹೋಗ್ತಾ ಇದೀವಿ. ಅನ್ನದಾಸೋಹ ಮುಗಿಸಿ ಮತ್ತೊಂದಿಷ್ಟು ಪ್ಲೇಸ್ಗಳನ್ನ ಕವರ್ ಮಾಡ್ತೀವಿ. ಒಂದು ವಿಶೇಷ ಇದೆ, ನಾವು ಫ್ರಂಟ್ ಅಲ್ಲಿ ಏನ್ ಗೋಪುರ ನೋಡಿದ್ವಲ್ಲ, ಆ ಗೋಪುರದಲ್ಲಿ ಯಾವುದೇ ಮಿರರ್ ಇಲ್ಲ, ಏನಿಲ್ಲ. ಬರೀ ಸೂರ್ಯನ ಬೆಳಕಿನಿಂದ ಆ ಗೋಪುರ ಇಲ್ಲಿ ಉಲ್ಟಾ ಕಾಣಿಸುತ್ತೆ. ಉಲ್ಟಾ ಅಂದ್ರೆ ಇದು ಆ ಮಿರರ್ ನ ವಿರುದ್ಧ ನೋಡಿದಾಗ ಉಲ್ಟಾ ಆಗುತ್ತಲ್ಲ, ಆ ತರ ಉಲ್ಟಾ ಕಾಣಿಸುತ್ತೆ. ಅದು ಇಲ್ಲಿದೆ, ಬನ್ನಿ ನೋಡೋಣ.
ಕನ್ನಡದಲ್ಲಿ ಬೆಳಕಿನ ವಕ್ರೀಭವನ ಅಂತ ಕರೀತಾರೆ, ಸೂರ್ಯಚಂದ್ರಕ ಬಿಂಬ ಅಂತ ಕರೀತಾರೆ. ಬೆಳಕಿದ್ರೆ ಎಲ್ಲಿಂದ ಬೆಳಕಿದ್ರೆ ಆ ಸರ್ ನೋಡ್ಬೋದು ಸರ್. ನೀವು ನೀವು ಮಧ್ಯದಲ್ಲಿ ನಿಂತ್ಕೊಂಡು ಆ ಹೋಲ್ ಒಳಗಡೆ ನೋಡಿ ಹೋಲ್ ನೇರವಾಗಿ ಕಾಣುತ್ತೆ ನಿಮ್ಗೆ.
ಅನ್ನದಾಸೋಹಕ್ಕೆ ಬಂದ್ವಿ ನೋಡಿ, ಅನ್ನದಾಸೋಹ. ಹಂಪಿಯಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಅದು ಕಡಲೆಕಾಯಿ ಗಣಪತಿ, ಕಡ ಕಡಲೆಕಾಯಿ ಗಣಪತಿ ದೇವಸ್ಥಾನ. ಗಣಪತಿ ದೇವಸ್ಥಾನದ ವಿಶೇಷತೆ ಏನಂದ್ರೆ ಇದು ಅತ್ಯಂತ ದೊಡ್ಡವಾಗಿದೆ ನೋಡಿ, ದೊಡ್ಡದಾಗಿದೆ. ಇದ್ರ ವಿಶೇಷತೆ ಅಂದ್ರೆ ಇದು ಆ ಕಾಲದಲ್ಲಿ ಬರೀ ರಾಯಲ್ ಜನಕ್ಕೆ ಮಾತ್ರ, ಅಂದ್ರೆ ಬಡ ಜನರಿಗೆ ಇಲ್ಲಿ ಪೂಜೆ ಪುನಸ್ಕಾರದ ಅವಕಾಶ ಇರ್ಲಿಲ್ಲ ಅಂತೆ, ಬರೀ ರಾಯಲ್ ಜನರಿಗಷ್ಟೇ ಅವಕಾಶ ಇತ್ತಂತೆ. ಮತ್ತು ಇದು ಫುಲ್ ಏನ್ ನೋಡಿಸ್ತಾ ಇದ್ದಲ್ಲ, ವಜ್ರ ವೈಡೂರ್ಯದಿಂದಾನೇ ಅಲಂಕಾರ ಮಾಡ್ತಿದ್ರಂತೆ. ಅದಾದ ನಂತರ ಬಹುಮನಿ ಸುಲ್ತಾನರು ಇದ್ರ ಮೇಲೆ ದಾಳಿ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಹೊಟ್ಟೆ ಭಾಗ ಮತ್ತೆ ಸೊಂಡಿಲು ಭಾಗ ಕಂಪ್ಲೀಟ್ ಆಗಿ ಡೆಮಾಲಿಷ್ ಆಗಿದೆ. ಈ ಕಡೆ ನೋಡಿ, ಇದು ನೋಡಿ, ಈ ಹೊಟ್ಟೆ ಭಾಗ ಮತ್ತು ಆ ಸೊಂಡಿಲು ಭಾಗ ಎರಡು ಡೆಮಾಲಿಷ್ ಆಗಿದೆ. ಬಹುಮನಿ ಸುಲ್ತಾನರ ದಾಳಿಗೆ ಒಳಗಾದ ಕಡಲೆಕಾಯಿ ಗಣಪತಿ.
ಸಾಸಿವೆ ಕಾಳು ಗಣಪತಿ ಅಂತ ನೀವು ನೋಡ್ತಾ ಇರ್ಬೋದು. ಸಾಸಿವೆ ಮಾರುವಂತಹ ಒಬ್ಬ ವ್ಯಾಪಾರಸ್ಥ ಆ, ರಾಜನಿಗೋಸ್ಕರ ಇದಕ್ಕೋಸ್ಕರ ಕಟ್ಟಿದಂತಹ ಒಂದು ಗಣಪತಿ ದೇವಸ್ಥಾನ ಇದು. ಅದಕ್ಕೋಸ್ಕರ ಇದಕ್ಕೆ ಸಾಸಿವೆ ಕಾಳು ಗಣಪತಿ ದೇವಸ್ಥಾನ ಅಂತ ಹೆಸರು ಬಂದಿದೆ. ಹಂಪಿಯಲ್ಲಿ ಜಾಸ್ತಿಯಾಗಿ ವಿದ್ಯಾರ್ಥಿಗಳು ಅಥವಾ ಈ ಡ್ರಾಯಿಂಗ್ ಮಾಡೋರು ಜಾಸ್ತಿ ಇರ್ತಾರೆ. ಇಲ್ಲಿ ಇಲ್ಲಿಯ ಒಂದೊಂದು ಶಿಲೆಗಳಾಗಿರ್ಬೋದು ಅಥವಾ ಇಲ್ಲಿ ಕಟ್ಟಡಗಳನ್ನಾಗಿರ್ಬೋದು ಆ, ಬಿಡಿಸ್ಲಿಕ್ಕೆ ಇದು ತುಂಬಾ ಒಳ್ಳೆ ಪ್ಲೇಸು. ಸೊ ಇಲ್ಲಿ ಜಾಸ್ತಿಯಾಗಿ ವಿದ್ಯಾರ್ಥಿಗಳು ನಮ್ಗೆ ಕಾಣಿಸುತ್ತಾರೆ. ಆ ಐದು ಶಾಹಿ ಮನೆತನಗಳು ಒಟ್ಟಿಗೆ ಸಂಪತ್ಭರಿತವಾದಂತಹ ವಿಜಯನಗರ ಸಾಮ್ರಾಜ್ಯಕ್ಕೆ ದಾಳಿ ಮಾಡಿ ಈ ಸಮೃದ್ಧವಾದಂತಹ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾರೆ. ಆದ್ರೆ ಇಲ್ಲಿಯೂ ಸಹ ಒಂದು ಮೋಸ ನಡೆಯುತ್ತದೆ. ಏನಂದ್ರೆ ರಾಮರಾಯನ ಸೈನ್ಯದಲ್ಲಿರುವ ಎರಡು ಮುಸ್ಲಿಂ ಸೇನಾಧಿಪತಿಗಳು, ಎರಡು ತುಕಡಿಗಳು ಮೋಸ ಮಾಡಿ ಶಾಹಿಗಳಿಗೆ ಸಹಾಯ ಮಾಡ್ತಾರೆ. ಈ ಕಾರಣದಿಂದ ಅತಿ ಕ್ರೂರವಾದಂತಹ ಯುದ್ಧದ ಸೋಲನ್ನ ವಿಜಯ ವಿಜಯನಗರ ಸಾಮ್ರಾಜ್ಯ ಪಡೆಯುತ್ತದೆ. ರಾಮರಾಯನ ಶಿರಚ್ಛೇದನ ಮಾಡಿದಂತಹ ಶಾಹಿಯಾದಂತಹ ಹುಸೇನ್ ಒಂದು ದೊಡ್ಡ ಈಟಿಗೆ ತಲೆಯನ್ನ ಸಿಕ್ಕಿಸಿ ಯುದ್ಧ ಭೂಮಿಯಲ್ಲಿ ಇಡ್ತಾನೆ. ಸೊ ಭೀಕರವಾಗಿ ಈ ಯುದ್ಧವನ್ನ ಸಾರಿ ಕ್ರೂರತೆ ತೋರಿ ಯುದ್ಧವನ್ನ ನಿಲ್ಲಿಸ್ತಾನೆ. ಇಲ್ಲಿಗೆ ಅತ್ಯಂತ ಪ್ರಮುಖವಾದ ಪ್ರಪಂಚವೇ ತಿರುಗಿ ನೋಡುತ್ತಿರುವಂತಹ ಯುದ್ಧ ತಾಳಿಕೋಟೆ ಕದನ ಮುಗಿಯುತ್ತದೆ. ಇಲ್ಲಿಗೆ ವಿಶಾಲವಾದಂತಹ ಸಂಪತ್ಭರಿತವಾದಂತಹ ಈ ವಿಜಯನಗರ ಸಾಮ್ರಾಜ್ಯ ಕಥೆಯೂ ಸಹ ಮುಗಿಯುತ್ತದೆ. ದಯವಿಟ್ಟು ನೀವು ನಿಮ್ಮ ಮಕ್ಕಳೊಟ್ಟಿಗೆ ಅಥವಾ ಸ್ನೇಹಿತರೊಂದಿಗೆ ದಯವಿಟ್ಟು ಹಂಪಿನ ಒಂದು ಸಲ ಆದ್ರೂ ನಿಮ್ಮ ಜೀವನದಲ್ಲಿ ನೋಡ್ಲೇಬೇಕು. ನಮ್ಮ ಕರ್ನಾಟಕದಲ್ಲಿರುವಂತಹ ಅತಿ ಸಂಪತ್ಭರಿತವಾದಂತಹ ಸಾಮ್ರಾಜ್ಯ ಹೇಗಿತ್ತು, ಯಾವ ರೀತಿಯಾಗಿ ಇಲ್ಲಿನ ಶಿಲ್ಪಗಳಿತ್ತು, ಇವತ್ತು ನಮ್ಮ ವಾಸ್ತುಶಿಲ್ಪಕ್ಕೆ ಇವತ್ತು ಎಷ್ಟೇ ಟೆಕ್ನಾಲಜಿ ಬೆಳೆದ್ರು ಆಗ ಕಟ್ಟಿದಂತಹ ಶಿಲ್ಪಕಲೆಗಳು ಇವತ್ತಿಗೂ ಸೋಜಿಗ. ಸೊ ಇದನ್ನೆಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಸಹ ನೋಡ್ಲೇಬೇಕು. ದಯವಿಟ್ಟು ಸಮಯ ಮಾಡಿಕೊಂಡು ಹಂಪಿಗೆ ಬನ್ನಿ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಮತ್ತೆ ಹೆಚ್ಚು ಆಗಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.